ಅಹಿಂಸೆಗಿಂತ ಸೂಕ್ಷ್ಮವಾದ ಆತ್ಮದ ಗುಣವಿಲ್ಲ, ಜೀವನ ಭಕ್ತಿಗಿಂತ ದೊಡ್ಡದಾದ ಆತ್ಮದ ಗುಣವಿಲ್ಲ ಎಂಬ ಮಹಾವೀರರ ವಾಣಿಯನ್ನು ನೆನೆಸುತ್ತಾ ಎಲ್ಲರಿಗೂ ಭಕ್ತಿಪೂರ್ವಕ ಜೈ ಜಿನೇಂದ್ರಗಳು. ಅಹಿಂಸಾ ಪರಮೋ ಧರ್ಮ ಎಂಬ ಧ್ಯೇಯ ವಾಕ್ಯವನ್ನು ಹೊಂದಿರುವ ಜೈನ ಧರ್ಮದಲ್ಲಿ ಹುಟ್ಟಿರುವ ನಾವೇ ಧನ್ಯರು. ಅಹಿಂಸೆಯು ಜೈನ ಧರ್ಮದ ಮೂಲ ಮತ್ತು ಅತ್ಯಂತ ಶ್ರೇಷ್ಠ ಧ್ಯೇಯ ವಾಕ್ಯವಾಗಿದೆ. ಶ್ರಾವಕರಿಗೆ ಜೈನ ಧರ್ಮದಲ್ಲಿ ಪಂಚಾನುವ್ರತಗಳನ್ನು ತಿಳಿಸಲಾಗಿದೆ. ಅವು ಅಹಿಂಸಾನುವ್ರತ, ಸತ್ಯಾನುವ್ರತ, ಅಚೌರ್ಯಾನುವ್ರತ, ಬ್ರಹ್ಮಚರ್ಯಾನುವ್ರತ ಮತ್ತು ಪರಿಗ್ರಹ ಪರಿಮಾಣವ್ರತ. ಮೊದಲನೆಯದು ಅಹಿಂಸಾನುವ್ರತ. ಅಹಿಂಸೆ ಎಂಬ ಶಬ್ದವು ಪಾಲಿ ಭಾಷೆಯ ಅವಿಹಿಂಸಾ ಎಂಬ ಪದದಿಂದ ಬಂದಿದೆ. ಇದರ ಅರ್ಥ ಒಂದು ಜೀವಿಯು ಇನ್ನೊಂದು ಜೀವಿಗೆ ದೈಹಿಕವಾಗಿ, ಮಾನಸಿಕವಾಗಿ ಅಥವಾ ಮೌಖಿಕವಾಗಿ ಯಾವುದೇ ರೀತಿಯಾದ ಹಾನಿಯನ್ನು ಮಾಡಬಾರದು. ಹಿಂಸೆಗಳಲ್ಲಿ ಎರಡು ವಿಧಗಳು: ಭಾವಹಿಂಸೆ, ಇನ್ನೊಂದು ದ್ರವ್ಯಹಿಂಸೆ. ಭಾವಹಿಂಸೆ ಎಂದರೆ ಮೋಹ, ರಾಗ, ದ್ವೇಷ, ಕೋಪ, ಅಸೂಯೆ, ಗರ್ವ, ಹೆಮ್ಮೆ, ಸುಳ್ಳು, ಕಷಾಯ ಇವೆಲ್ಲವುಗಳು ನಮ್ಮಲ್ಲಿ ಮನೆ ಮಾಡಿದಾಗ ನಮ್ಮ ಆಲೋಚನೆಗಳು, ಮಾತುಗಳು, ಕೃತಿಗಳು, ಹಾವಭಾವಗಳು ಇವೆಲ್ಲವುಗಳಿಂದ ಇನ್ನೊಂದು ಜೀವಿಗೆ ಹಾನಿಯಾಗುತ್ತದೆ, ಅರ್ಥಾತ್ ಹಿಂಸೆಯಾಗುತ್ತದೆ. ಇವೆಲ್ಲವನ್ನು ನಾವು ತೊಡೆದು ಹಾಕಬೇಕು. ಇಲ್ಲವಾದಲ್ಲಿ ನಮ್ಮ ಆತ್ಮದ ಘಾತವಾಗುತ್ತದೆ, ನಮ್ಮ ಆತ್ಮದ ಶುದ್ಧ ರೂಪವು ಕಲುಷಿತವಾಗುತ್ತದೆ. ಜೈನ ಧರ್ಮದ ಶ್ರೇಷ್ಠ ಗ್ರಂಥವಾದ ಪುರುಷಾರ್ಥ ಸಿದ್ಧ್ಯುಪಾಯದಲ್ಲಿ ಶ್ರಾವಕರ ಬಗೆಗಿನ ನಡವಳಿಕೆಗಳು ಮತ್ತು ಅವರು ಅಹಿಂಸಾತ್ಮಕವಾಗಿ ಹೇಗೆ ಜೀವನ ಸಾಗಿಸಬೇಕೆಂದು ತಿಳಿಸಿ ಹೇಳಿದ್ದಾರೆ. ಇದರ ಪ್ರಕಾರವಾಗಿ ನಾವು ಎಲ್ಲವೂ ಭಾವಹಿಂಸೆಗಳನ್ನು ತೊಡೆದು ಹಾಕಿದಾಗ ನಮ್ಮಲ್ಲಿ ಸದ್ಗುಣ, ಸದಾಚಾರ, ಸತ್ಕೀರ್ತನೆಗಳು ಮತ್ತು ಸಕಾರಾತ್ಮಕ ಸಹಾನುಭೂತಿಗಳು ಬೆಳೆಯುತ್ತವೆ ಮತ್ತು ಬಲಗೊಳ್ಳುತ್ತವೆ. ಎರಡನೆಯದು ದ್ರವ್ಯಹಿಂಸೆ. ಜೈನ ಧರ್ಮದಲ್ಲಿ 5 ತೆರನಾದ ಹಿಂಸೆಗಳನ್ನು ಉಲ್ಲೇಖಿಸಲಾಗಿದ್ದಾರೆ. ಯಾವುದೇ ಜೀವಿಗಳನ್ನು ಹೊಡೆಯುವುದು, ಬಡಿಯುವುದು, ಅತಿಯಾದ ಆಹಾರ ನೀಡುವುದು, ಅತಿ ಕಡಿಮೆ ಆಹಾರ ನೀಡುವುದು ಅಥವಾ ಅವುಗಳ ಅಂಗಾಂಗಗಳನ್ನು ವಿರೂಪಗೊಳಿಸುವುದನ್ನು ಸಂಪೂರ್ಣವಾಗಿ ವಿರೋಧಿಸಿದ್ದಾರೆ. ನಾವು ಭಾವಹಿಂಸೆಯಾಗಲಿ ದ್ರವ್ಯಹಿಂಸೆಯಾಗಲಿ ಕಿಂಚಿತ್ ಕೂಡ ಮಾಡಬಾರದು. ನಾವು ಯಾವುದೇ ಜೀವಿಗಾಗಲಿ ಅಭಯದಾನವನ್ನು ನೀಡಬೇಕು. ಇದರ ಅರ್ಥ ಪ್ರತಿಯೊಂದು ಜೀವಿಗೂ ಬದುಕುವ ಹಕ್ಕು ಇದೆ, ಬದುಕುವ ಸ್ವಾತಂತ್ರ್ಯವಿದೆ. ಅಭಯದಾನವು ಒಂದು ಶ್ರೇಷ್ಠ ದಾನವಾಗಿದೆ. ಮನೆಯಲ್ಲಿ ತಾಯಿಯು ಮಗುವಿಗೆ ಹೇಳುತ್ತಾಳೆ, ಮಗು ನೀ ಬಸದಿಗೆ ಹೋಗುವಾಗ ಮೂರಡಿ ಮುಂದೆ ನೋಡಿ ನಡೆಯೋ. ಇದರರ್ಥ ಹಾದಿಯಲ್ಲಿ ಬಸದಿಗೆ ಹೋಗುವಾಗ ತ್ರಸಜೀವಿಗಳಿರಬಹುದು, ಪಂಚೇಂದ್ರಿಯ ಜೀವಿಗಳಿರಬಹುದು, ಅವುಗಳನ್ನು ನೀನು ನೋಡುತ್ತಾ ನಿಧಾನವಾಗಿ ಹೋಗಪ್ಪ, ಯಾವುದೇ ಜೀವಿಗಳಿಗೆ ಹಾನಿ ಮಾಡಬೇಡ ಎಂದು ಹೇಳುತ್ತಾಳೆ. ಅದೇ ರೀತಿ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೂ ಹೇಳುತ್ತಾರೆ, ಪ್ರಾಣಿ ಪಕ್ಷಿಗಳನ್ನು ಹಿಂಸಿಸಿ ಯಾವುದೇ ಒಂದು ಪ್ರಸಾಧನ ಸಾಮಗ್ರಿಗಳನ್ನು ಮಾಡಿದರೆ ಅದನ್ನು ಬಳಸಬೇಡಿ ಅಂತ. ಮನೆಯಲ್ಲಿ ಯಾವುದೇ ವ್ಯಾಪಾರ ಅಂಗಡಿಗಳನ್ನು ಇಡುವುದಿದ್ದರೆ ನೀವು ಶಸ್ತ್ರಾಸ್ತ್ರಗಳ ಅಂಗಡಿಗಳು, ಚರ್ಮದ ಉತ್ಪನ್ನಗಳು, ಮಧು, ಮದ್ಯ, ಮಾಂಸ, ರೇಷ್ಮೆ ವಸ್ತ್ರಗಳು ಇವುಗಳಿಗೆ ಸಂಬಂಧಪಟ್ಟ ಯಾವುದೇ ಅಂಗಡಿಗಳನ್ನು ಇಡಬೇಡಿ ಅಂತ ಹೇಳುತ್ತಾರೆ. ಇದರರ್ಥ ಜೈನ ಧರ್ಮದಲ್ಲಿ ಕೇವಲ ಮಾತಿಗೋಸ್ಕರ ಅಲ್ಲ, ತಮ್ಮ ಕೃತಿಗಳಲ್ಲಿಯೂ ದಿನನಿತ್ಯದಲ್ಲಿಯೂ ಅಹಿಂಸೆಯನ್ನು ಪರಿಪಾಲಿಸುತ್ತಾರೆ. ಅತ್ಯಂತ ಉತ್ತಮ ನಿದರ್ಶನವೆಂದರೆ ಸಸ್ಯಾಹಾರ. ಇಲ್ಲಿಯೇ ತಿಳಿದು ಬರುತ್ತದೆ ಜಗತ್ತಿಗೆ ಜೈನರು ಎಂತಹ ಒಂದು ತತ್ವವನ್ನು ತಮ್ಮ ಆಚರಣೆಗಳ ಮೂಲಕ ಯಾವುದೇ ಪ್ರಾಣಿ ಪಕ್ಷಿಗಳನ್ನು ಹಿಂಸಿಸದೆ ಕೇವಲ ಸಸ್ಯಾಹಾರವನ್ನು ಮಾಡುವುದರ ಮೂಲಕ ಅಹಿಂಸೆಯನ್ನು ಪ್ರತಿಪಾದಿಸುತ್ತಿದ್ದಾರೆ. ಒಂದು ಹನಿ ನೀರಿನಲ್ಲಿ ಎಷ್ಟು ಸಾವಿರ ಸೂಕ್ಷ್ಮ ಜೀವಿಗಳಿರುತ್ತವೆ ಎಂಬುದನ್ನು ಸಾವಿರಾರು ವರ್ಷಗಳ ಹಿಂದೆಯೇ ಹೇಳಿದ್ದಾರೆ. ಆಮೇಲೆ ನಾವು ರಾತ್ರಿ ಭೋಜನವನ್ನು ತ್ಯಾಗ ಮಾಡಿ ಸೂರ್ಯಾಸ್ತದ ಮೊದಲೇ ಭೋಜನ ಮಾಡಬೇಕು. ಇದರಿಂದ ಎಷ್ಟೋ ಜೀವಿಗಳು ಸಾಯುವುದನ್ನು ತಪ್ಪಿಸಬಹುದು. ಈರುಳ್ಳಿ, ಬೆಳ್ಳುಳ್ಳಿ ಇವುಗಳ ಸಿಪ್ಪೆಯಲ್ಲಿಯೇ ಎಷ್ಟೋ ಸೂಕ್ಷ್ಮ ಜೀವಿಗಳಿರುತ್ತವೆ. ಇವೆಲ್ಲವೂ ವೈಜ್ಞಾನಿಕವಾಗಿ ನಿರೂಪಿತವಾಗಿವೆ. ಅಂದರೆ ಯಾವ ವಸ್ತುಗಳಲ್ಲಿ ಎಷ್ಟು ಜೀವಹಾನಿಯಾಗುತ್ತದೆ ನಾವು ಬಳಸುವುದರಿಂದ ಎಂದು. ಇವೆಲ್ಲವುಗಳನ್ನು ಗಮನಿಸಿ ಪ್ರತಿ ವರ್ಷ ಅಕ್ಟೋಬರ್ 2ರಂದು ವಿಶ್ವ ಅಹಿಂಸಾ ದಿನ ಎಂದು ಆಚರಿಸುತ್ತಾರೆ. ಜೈನ ಧರ್ಮದ ಅಹಿಂಸಾ ತತ್ವವನ್ನು ಸಾರ್ವತ್ರಿಕವಾಗಿ ಎತ್ತಿ ಹಿಡಿಯಲು ಇದೊಂದು ಉತ್ತಮ ನಿದರ್ಶನ. ಈ ಸಂದೇಶವನ್ನು ಜಗತ್ತಿನೆಲ್ಲೆಡೆ ಬಿತ್ತರಿಸೋಣ. ಇನ್ನು ಅಪರಿಗ್ರಹ. ಪರಿಗ್ರಹವೆಂದರೆ ಪರರ ವಸ್ತುಗಳನ್ನು ಗ್ರಹಣ ಮಾಡಿಕೊಳ್ಳುವುದು. ಅದು ರಾಗದ್ವೇಷದಿಂದ ಇರಬಹುದು ಅಥವಾ ಮಮತ್ವ ಭಾವನೆಯಿಂದ ಇರಬಹುದು ಅಥವಾ ಅದು ನಮ್ಮದೆಂದು ತಿಳಿದುಕೊಳ್ಳಬಹುದು. ಈ ರೀತಿಯಾಗಿ ಪರರ ವಸ್ತುಗಳನ್ನು ಗ್ರಹಣ ಮಾಡಿಕೊಳ್ಳುವುದೇ ಪರಿಗ್ರಹವಾಗುತ್ತದೆ. ಪರಿಗ್ರಹಗಳಲ್ಲಿ ಎರಡು ವಿಧಗಳು: ಭಾವ ಪರಿಗ್ರಹ, ದ್ರವ್ಯ ಪರಿಗ್ರಹ. ಭಾವ ಪರಿಗ್ರಹವೆಂದರೆ ಮಿಥ್ಯಾತ್ವ, ಕ್ರೋಧ, ಮಾನ, ಮಾಯಾ, ಲೋಭ, ಹಾಸ್ಯ, ರತಿ, ಅರತಿ, ಕೋಪ, ಜಿಗುಪ್ಸೆ, ಭಯ, ಸ್ತ್ರೀವೇದ, ಪುಂವೇದ, ನಪುಂಸಕವೇದ ಇವೆಲ್ಲ ವಿಕಾರಗಳು ನಮ್ಮ ಮನಸ್ಸಿನಲ್ಲಿ ಮೂಡಿದಾಗ ನಮಗೆ ಇನ್ನೊಬ್ಬರ ವಸ್ತುಗಳನ್ನು ನಮ್ಮಂತೆ ಮಾಡಿಕೊಳ್ಳಬೇಕೆಂಬ ಆಲೋಚನೆ ಉತ್ಪತ್ತಿಯಾಗುತ್ತದೆ. ಇದೆಲ್ಲವನ್ನು ತೊಡೆದು ಹಾಕಬೇಕು. ನಾವೇನು ಮುನಿಧಾರಿಗಳ ತರಹ ಸಂಪೂರ್ಣ ಅಪರಿಗ್ರಹಗಳಾಗಲು ಸಾಧ್ಯವಿಲ್ಲ. ಇದನ್ನು ಆದಷ್ಟು ನಿಯಂತ್ರಣದಲ್ಲಿಟ್ಟುಕೊಳ್ಳಬೇಕು. ಇನ್ನು ದ್ರವ್ಯ ಪರಿಗ್ರಹ. ದ್ರವ್ಯ ಪರಿಗ್ರಹವೆಂದರೆ ಹೊಲ, ಮನೆ, ಬೆಳ್ಳಿ, ಬಂಗಾರ, ಕಾಳು ಕಡಿ, ಹಣ, ಸೇವಕ, ಸೇವಕಿ, ಪಾತ್ರೆ, ಬಟ್ಟೆಗಳು ಇವುಗಳನ್ನು ಗಳಿಸಬೇಕು ಗಳಿಸಬೇಕು ಎಂಬ ಆಸೆಗೆ ಆಕಾಶವೇ ಮಿತಿ. ಆದರೆ ನಾವು ನಮ್ಮ ನಿಯಂತ್ರಣದಲ್ಲಿ ನಮಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟನ್ನು ಬಳಸುವುದು, ನಮಗೆ ಅವಲಂಬಿತರಾಗಿದ್ದವರಿಗೆ ಎಷ್ಟು ಬೇಕೋ ಅಷ್ಟನ್ನು ಪಡೆಯುವುದು, ಅಥವಾ ದಾನ ಧರ್ಮ ಮಾಡಲು ನಮ್ಮ ಬಳಿ ಎಷ್ಟು ಇರಬೇಕೋ ಅಷ್ಟು ನಾವು ರಾಶಿಯನ್ನು ಸಂಗ್ರಹಿಸುವುದು ತಪ್ಪಲ್ಲ. ಆದರೆ ಅತಿಯಾಗಿ ಇದರ ಲೋಭವನ್ನು ಮಾಡುವುದು ಒಳ್ಳೆಯದಲ್ಲ. ಒಟ್ಟಿನಲ್ಲಿ ಹೇಳಬೇಕೆಂದರೆ ನಾವು ಭಾವಹಿಂಸೆ, ದ್ರವ್ಯಹಿಂಸೆಯನ್ನು ತೊಡೆದು ಹಾಕಿದಾಗ ಮತ್ತು ಭಾವ ಪರಿಗ್ರಹ ಮತ್ತು ದ್ರವ್ಯ ಪರಿಗ್ರಹಗಳನ್ನು ಮೆಟ್ಟಿ ನಿಂತಾಗ ನಮ್ಮ ಆತ್ಮವು ಮುಕ್ತಿಯ ಕಡೆಗೆ ಸಾಗಿಸುವ ಒಂದು ಪ್ರಯಾಣವನ್ನು ಇನ್ನೂ ಸುಗಮಗೊಳಿಸಬಹುದು. ಮತ್ತು ಮಹಾವೀರರ ಒಂದು ಧ್ಯೇಯವಾಕ್ಯವಾದ ಬದುಕು ಮತ್ತು ಬದುಕಲು ಬಿಡು, ಈ ಒಂದು ಮಹತ್ವದ ಸಂದೇಶವನ್ನು ಎಲ್ಲರಿಗೂ, ಜಗತ್ತಿನ ಎಲ್ಲರಿಗೂ ಸಾರುತ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಜೈ ಜಿನೇಂದ್ರ.